ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾತ್ರಿ ಬಂದು 3 ಗಂಟೆಗೆ ದಾವಣಗೆರೆಗೆ ನಿಂತಿದ್ದೆ. ರಾತ್ರಿ ಒಂದು ಮುಕ್ಕಾಲು ಗಂಟೆ ಹುಡುಕಿದ್ರು ಗುರು, ಫ್ಯಾಕ್ಟ್ರಿನೇ ಸಿಗಲಿಲ್ಲ. ಗೂಗಲ್ ಮ್ಯಾಪ್ನಾಗೂ ಸಿಗ್ಬಾರ್ದ ಫ್ಯಾಕ್ಟ್ರಿ. ಇವರು ಫ್ಯಾಕ್ಟ್ರಿಗೆ ಫೋನ್ ಮಾಡಿದ್ರೆ ರಾಂಗ್ ನಂಬರ್ ಅಂತಾರೆ. ಮತ್ತೆ ಯಾರ ಫೋನ್ ಮಾಡಿ ಟ್ರಾನ್ಸ್ಪೋರ್ಟ್ನವ್ರ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿದಾಗ ಗೂಗಲ್ನಾಗ ತೋರ್ಸಂಗಿಲ್ಲ ಅಂದ್ರೆ ಯಾಕೆ ತೋರಿಸಲ್ಲ ಅಂತಾರೆ. ಇವಾಗ ಇಲ್ಲಿ ಬಂದು ಹೊಡೆದ್ರೂ ತೋರಿಸ್ತಿಲ್ಲ. ಇಲ್ಲಿ ಫ್ಯಾಕ್ಟ್ರಿ ಮುಂದೆ ಬಂದು ನಿಂತಿದ್ದೀನಿ, ಇನ್ನೂ ಖಾಲಿಯಾಗಿ ಇದು ಬಾಗಿಲು ತೆಗ್ದಿಲ್ಲ. 10 ಗಂಟೆಗೆ ಬರೋದವರು. ಬಂದಮೇಲೆ ಒಂದು ಗಂಟೆಗೆ ಅನ್ಲೋಡ್ ಆಗುತ್ತೆ, ಅನ್ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಸದ್ಯಕ್ಕೆ ಹೋಗಿ ಟೀ ಕುಡಿಯೋಣ ಬನ್ನಿ. ಇದೇ ನೋಡಿ industrial area, Karur industrial area. ಇದೇ ನೋಡಿ ಫ್ಯಾಕ್ಟ್ರಿ. ಇಲ್ಲಿ ಎಲ್ಲಿ ಟೀ ಅಂಗಡಿ ಐತಾ ಇಲ್ಲ ಗುರು ನೋಡೋಣ. ಒಂದು ಅಂಗಡಿ ನೋಡ್ಕೊಂಡು ಬಂದಿದ್ದು ಅವಾಗಲೇ ಬರ್ಬೇಕಾದ್ರೆ, ಮತ್ತೆ ಅಲ್ಲಿಗೆ ಹೋಗ್ಬೇಕಾಗ್ತದೇನೋ. ಇದೇ ನೋಡಿ ನಾವು ಬಂದಿರೋ ಫ್ಯಾಕ್ಟ್ರಿ ನೋಡಿ. ರಾತ್ರಿ ಬರ್ಬೇಕಾದ್ರೆ ಟೈರ್ ಹೊಡೆದೋಗೈತೆ ನಿನ್ನೆ, ಲಿಫ್ಟಿನ ಟೈರು. ಇದೇ ಟೈರ್ ನೋಡಿ, ಏರ್ ಬಂದಿತ್ತು, ಇಲ್ಲಿ ತೂತಾಗ್ಬಿಟ್ಟೈತೆ. ರಾತ್ರಿ ಬೇರೆ ಒಂದು ಪಂಚರ್ ಆಗಿತ್ತು, ಮತ್ತೆ ಅದಕ್ಕೆ ಹೊಸ ಟ್ಯೂಬ್ ಹಾಕ್ಸ್ಕೊಂಡು ಬಂದಿರೋದು ನೋಡಿ. ಹೊಸ ಟ್ಯೂಬ್ ಸಿಕ್ಕಿಲ್ಲ, ಒಂದು ಒಳ್ಳೆ ಟ್ಯೂಬ್ ಹಾಕ್ಸಿ ಬಂದಿದ್ನಿ ಡಮ್ಮಿ ಟೈರಿಗೆ. ಇಲ್ಲಿ ಟೀ ಅಂಗಡಿ ಐತೆ, ಬನ್ನಿ ಹೋಗೋಣ, ಟೀ ಕುಡಿಯೋಣ. ಟೀ ಕುಡಿಯೋಣ, ಇಲ್ಲಾಂದ್ರೆ ತಿಂಡಿನ ಮಾಡೋಣ ಬನ್ನಿ. ಗುರು, ಇವಾಗ ಹಗ್ಗ ಟಾರ್ಪಲ್ ಬಿಚ್ಚಂತ ಎಬ್ಬಿಸಿದ್ರು, ಮಕ್ಕಂಡಿದ್ದೆ. ಹಗ್ಗ ಎಲ್ಲ ಬಿಚ್ಚಿದ್ದೀನಿ ನೋಡಿ. ಬಿಸಿಲು ಅಂದ್ರೆ ಬಿಸಿಲು. ಇವಾಗ ಮೇಲೆ ಹತ್ತಿ ಟಾರ್ಪಲ್ ತೆಗಿಬೇಕು. ಅವಾಗಲೇ ಬಂದಾಗಲೇ ಬಿಚ್ತನಂದ್ರೆ ಇವರು, ಏ ನಾವ್ ಹೇಳ್ದಾಗ ಬಿಚ್ಚಬೇಕಂದ್ರು. ಬಿಸ್ಲಾಗ ಅವ್ರು ಸಾಯೋದಲ್ದೆ ನಮ್ಮನ್ನ ಸಾಯಿಸ್ತಾರೆ ನೋಡಿ. ಕಣ್ಣು ಹೆಂಗಾಗಿದಾವೆ, ನಿದ್ದೆ ಮಾಡಿಲ್ಲ ಏನಿಲ್ಲ. ಒಂದು ಬೆಳಗ್ಗೆ ಬಂದು ಮಕ್ಕಂಡಿದ್ದೆ, ಅಲ್ಲಿ ಎದ್ದಿಲ್ಲ. ಬಿಸಿಲಿಗೆ ಸೆಕೆ ನೀರು ಹೆಂಗೆ ಇಳಿತಿದ ನೋಡಿ. ಇವಾಗ ಮೇಲೆ ಹೋಗಿ ಹಗ್ಗ ಟಾರ್ಪಲ್, ಇದು ಹಗ್ಗ ಸುತ್ಕೊಂಡು ಟಾರ್ಪಲ್ ಎತ್ತನ್ ಬನ್ನಿ. ಹಗ್ಗ ಟಾರ್ಪಲ್ ಬಿಚ್ಚಿ ನಿಲ್ಸಿದ್ ನೋಡಿ ಕಾಯಲ್ನ. ಇನ್ನು ಹಗ್ಗ ಸುತ್ತಿಲ್ಲ, ಒಳಗೆ ಹಂಗೈತೆ. ಬಿಸಿಲು ಅಂತೇಳಿ ಬಿಟ್ಟಿದ್ನಿ. ಗಾಡಿ ಇಲ್ಲಿ ಒಳಗೆ ಬಿಟ್ರೆ ಇಲ್ಲೇ ಸುತ್ತಾನಂತ ನೋಡಿ, ಇಲ್ಲೇ ಅನ್ಲೋಡ್ ಮಾಡೋದು. ಇದು ಸೀಟ್ ಮಾಡೋ ಕಂಪ್ನಿದು, ಪ್ರೊಡಕ್ಷನಿಂದು. ಇವರು ಶಿವಮೊಗ್ಗದವ್ರದ್ದು ಫ್ಯಾಕ್ಟ್ರಿ, ಅಡ್ರೆಸ್ ಶಿವಮೊಗ್ಗದ ಹಾಕಿದ್ದಾರೆ ನೋಡಿ. ಒಳಗೆ ಬಿಡಂತ ತಡ್ರಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದಾರೆ ನೋಡ್ರಿ. ಕ್ರೈನಾಗ ಅನ್ಲೋಡ್ ಮಾಡೋದು ಅಲ್ಲಿ ಐತೆ ನೋಡ್ರಿ, ಅದೇ ಕ್ರೈನು. ಈ ಫ್ಯಾಕ್ಟ್ರಿಗಳಾಗ ಅದೇ ಕೆಲಸ ಮಾಡೋದು ಹೈಡ್ರಾಲಿಕ್ಕಿಂದು. ಇನ್ನು ಐದು ಕಾಯಿಲ್ ಇದಾವೆ, ಐದು ಕಾಯಿಲ್ ಇಳಿಸಿದ್ರೆ ಹಾಗೆ ಬರ್ತದೆ. 1 ಗಂಟೆ 1:30 ಆಯ್ತು ಟೈಮು. ಅದೇನು ಲೇಟ್ ಇಡ್ಸಲ್ಲ ಅಂತೇಳಿ ಸುಮ್ಮನೆ ಇದ್ದೆ ನಾನು. ಕ್ರೈನಿಂಗ್ ಕೆಲಸ ಅಲ್ಲ, ಲೇಟ್ ಇಡ್ಸಲ್ಲ ನೋಡಿ, ಬೇಗ ಆಗ್ಬಿಡುತ್ತೆ. ಎಲ್ಲ ಸೀಟು ರೆಡಿ ಮಾಡ್ತಾರೆ ಈ ಕಾಯಲ್ಲಿ ತಗೊಂಬಂದು. ಫುಲ್ ಶೀಟ್ ಹಾಕ್ತೀವಲ್ಲ ನಾವು ಮೇಲೆ ಬ್ಲೂ ಕಲರ್ನಾಗು, ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಆದ್ರೆ ಅದನ್ನೇ ಮಾಡೋದಂತ ಈ ಕಾಯಿಲ್ನಾಗೆ. ಗಾಡಿ ದುರ್ಗ, ಚಿತ್ರದುರ್ಗ ಗಾಡಿ.
ಅನ್ಲೋಡ್ ಆಯ್ತು, ಅನ್ಲೋಡ್ ಮಾಡ್ಕೊಂಡು ಹೊರಟಿದ್ದೀನಿ. ಇವಾಗ ಹೋಗೋದೆ ದುರ್ಗಕ್ಕೆ ಎಂಟಿ ಸೀದಾ. ದುರ್ಗಕ್ಕೆ ಹೋಗಿ ಗಾಡಿ ಸರ್ವಿಸ್ ಮಾಡಿಸಿ ಲಿಫ್ಟಿಗೆ ಒಂದ್ ಜೊತೆ ಟೈರ್ ಹಾಕ್ಕೊಂಬತ್ತು. ಗಾಡಿ ನೋಡೋಣ, ಸರ್ವಿಸ್ ಮಾಡ್ಸಂದ್ರೆ ಮಾಡ್ಸೋಣ, ಇಲ್ಲಾಂದ್ರೆ ಮಾಡ್ಸೋದೇನ್ ಬೇಡ, ಯಾಕಂದ್ರೆ ಮಳೆಗಾಲ ಅಲ್ಲ. ಫಸ್ಟು ಲಿಫ್ಟಿಗೆ ಹೋಗಿ ಒಂದ್ ಜೊತೆ ಟೈರ್ ಹಾಕ್ಕೊಂಡು ಹೋಗೋಣ. ನಾಳೆ ನೋಡೋಣ ಅಂತ ಲೋಡು. ಬನ್ನಿ ಹೋಗೋಣ. ಫಸ್ಟ್ ಸಿಟಿ ಪಾಸ್ ಮಾಡೋಣ ಬನ್ನಿ. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದೀವಿ, ಕರೂರ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ಇದು. ಅವರು ಫ್ಯಾಕ್ಟ್ರಿ ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಶಿವಮೊಗ್ಗ ತೋರಿಸ್ತತೆ. ಮೇನ್ ಬ್ರಾಂಚ್ ಇರೋ ಶಿವಮೊಗ್ಗದಾಗ ಅಂತೆ, ಇದೆಲ್ಲ ಸಣ್ಣ ಆಫೀಸ್ ಅಂತೆ. ಹೆಂಗ ಖಾಲಿ ಮಾಡ್ಕೊಟ್ರು 2 ಗಂಟೆ ಅಷ್ಟೊತ್ತಿಗೆ. ಈಗ ಆರಾಮಾಗಿ 3:30 4 ಗಂಟೆಗೆ ಮನೆಗೆ ಹೋಗ್ತೀನಿ. ಬನ್ನಿ ಹೋಗೋಣ ಫಸ್ಟ್. ಗುರು, ದಾವಣಗೆರೆ ಸಿಟಿಲಿ ನೋಡಿ ರೋಡ್ ಹೆಂಗಿದೆ, ಎಲ್ಲೆಲ್ಲಿ ಗುಂಡಿ ಇಲ್ಲ ತಗ್ಗು ಇಲ್ಲ, ಅಷ್ಟು ಚೆನ್ನಾಗಿದೆ ರೋಡು. ಬೆಂಗಳೂರಿನಲ್ಲಿ ಕೆಲವು ಕಡೆ ಮಾತ್ರ ಗುಂಡಿ, ವಿಚಿತ್ರ ಗುಂಡಿಗಳು, ತಗ್ಗು ಗುಂಡಿ ಬಹಳ ಇದಾವೆ ಬೆಂಗಳೂರಿನಲ್ಲಿ. ಇಲ್ಲಿ ನೋಡಿ ಸಿಟಿ, ಇದು ಸಿಟಿ ಹೊರಗೆ ಬೈಪಾಸ್ ಕಡೆಗೆ ಹೋಗೋ ರೋಡು ಎಷ್ಟು ಚೆನ್ನಾಗಿದೆ. ಸಿಟಿ ಒಳಗನು ಇನ್ನೂ ಸಖತ್ತಿದೆ. ಯಾವ ಗಲ್ಲಿನಲ್ಲೆಲ್ಲ ಹೋಗಿ, ಯಾವ ಗಲ್ಲಿಗೆ ಹೋದ್ರೂ ಇದೇ ರೋಡೇ ಕಾಣೋದು ದಾವಣಗೆರೆ ಸಿಟಿ ಒಳಗೆ ಪೂರ್ತಿ. ಚೌಕಿಪೇಟೆ ಮತ್ತೆ APMC market, TB ರೋಡ್ನಾಗೆ, ಇಂಡಸ್ಟ್ರಿಯಲ್ ಏರಿಯಾದಾಗ ಸಮೇತನು CC road ಮಾಡಿದ್ದಾರೆ. ಎಷ್ಟು ಇಂಪ್ರೂವ್ ಮಾಡಿದ್ದಾರೆ ಗೊತ್ತಾ ದಾವಣಗೆರೆ. ಆದ್ರೆ ಬೆಂಗಳೂರಲ್ಲಿ ಮಾತ್ರ ಒಳ್ಳೆ ಮೇನ್ ಮೇನ್ ರೋಡಲ್ಲೇ ಬಹಳ ಗುಂಡಿಗಳು ಬಿದ್ದು ಬಿಟ್ಟಿದಾವೆ. ಇದು ಮತ್ತೆ ಇದಕ್ಕೆ ಹೋಗ್ತೀವಲ್ಲ ಗುರು, ಲಾಲ್ಬಾಗ್ ಹತ್ರ, ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ, ಮತ್ತೆ ಇನ್ನೊಂದೇನು ಗುರು ಅದು, ಈ ಕೆಂಗೇರಿಯಿಂದ ಮೈಸೂರು ಇದು ಸಿಟಿ ಒಳಗೆ ಹೊಸಕೋಟೆ ಹೋಗ್ತೀವಲ್ಲ ಅಲ್ಲಿ, ತಿರ್ಗಾ ಇನ್ನ ಬಹಳ ಕಡೆ ಎಲ್ಲ ಗುಂಡಿ ಬಿದ್ಬಿಟ್ಟಿದಾವ. ಬಹಳ ಗುಂಡಿ ಅಂದ್ರೆ ಬಹಳ ಗುಂಡಿ. ನನಗೆ ಇದು ನೋಡಿ ಬಹಳ ಖುಷಿ ಆಯ್ತು. ನಮ್ ಬೆಂಗಳೂರು ನೋಡಿ ಒಂದ್ ಸ್ವಲ್ಪ ದುಃಖ ಆಗ್ತತೆ, ಅಷ್ಟು ಗುಂಡಿ ಬಿದ್ದಿದಾವ ಅಲ್ಲಿ. ಮಳೆ ಬಂದು ಇನ್ನೂ ಗುಂಡಿ ಜಾಸ್ತಿ ಆಗಿರ್ತಾವ ಇವಾಗ. ಗುಂಡಿ ಯಾವ್ದು ಹೊಂಡ ಯಾವ್ದು ಗೊತ್ತಾಗಲ್ಲ. ಬನ್ನಿ ಹೋಗೋಣ. ಸಿಟಿ ದಾಟ್ ಬಂದು ಹೈವೇ ಹತ್ತಿ ಹೋಗ್ತಾ ಇದೀವಿ ನೋಡಿ. ಈ ಹೈವೇಲಿ ಏನಂದ್ರೆ ಫಸ್ಟ್ ನಂಬರ್ ಹೋಗಂಗಿಲ್ಲ. ಫಸ್ಟ್ ನಂಬರ್ ಅಂದ್ರೆ ಆ ಕಡೆ ರೈಟ್ ಸೈಡಿಗೆ, ಆ ಕಡೆ ಹೋದ್ರೆ ಇಲ್ಲಿ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ ನೋಡಿ. ಬಸ್ ಹೋಗ್ತೈತಲ್ಲ, ಹಂಗ ಹೋಗಂಗಿಲ್ಲ. ಆ ಕಡೆ ಲೈನ್ನಾಗ ಕಾರು ಅದೆಲ್ಲ ಹೋಗ್ತವೆ, ಈ ಕಡೆ ಲೈನ್ನಾಗ ನಾವು ಹೋಗ್ಬೇಕು. ಇಲ್ಲಿ ಕೇಸ್ ಹಾಕ್ತಾರಂತೆ. ನಮ್ಮ ಫ್ರೆಂಡಿಗೆ ಒಂದು 500 ರೂಪಾಯಿ ಹಾಕಿದ್ರಂತ ಕೇಸು ಟೋಲ್ ಗೇಟ್ನಾಗ ಹಿಡ್ಕೊಂಡು. ಮತ್ತೆ ನಮ್ಮ ಮಗು ಸಿಕ್ಕೈತೆ. ನಮ್ಮ ಮಗು ಕಾಣೆಯಾಗಿ ಹೆಚ್ಚು ಕಮ್ಮಿ 1.5 2 ವರ್ಷ ಆಗಕ್ ಒಂದು ವರ್ಷ 1.5 ವರ್ಷ ಆಗಿತ್ತು ಕಾಣೆಯಾಗಿ. ಇವಾಗ ಸಿಕ್ಕೈತೆ. ಇಲ್ಲೇ ದಾವಣಗೆರೆಗಿತ್ತು. ಇಲ್ಲಿ ಪಾಠ ಕ್ಲಾಸಿಂದ ಮುಂದೆ ಇರ್ತಂತ ಹೇಳೈತೆ ನಮ್ಮ ಮಗು. ಇಲ್ಲೇ ಇರ್ತಿ ಬಾ ಅಪ್ಪಾಜಿ ಅಂತ ಹೇಳ್ತೀನಿ ನಮ್ಮ ಮಗು. ಅದಕ್ಕೆ ನಮ್ಮ ಮಗು ಹತ್ರ ಹೋಗ್ತಾ ಇದೀನಿ. ಮಗುನ್ ತೋರಿಸ್ತೀನಿ ಬರ್ರಿ. ಕಾಶ್ಮೀರಿಗೆ ಹೋಗಿ ಬಂದು ಕಾಣೆಯಾಗಿದ್ದ ಮಗು ಇವತ್ತು ಸಿಕ್ಕೈತೆ.
ಅದು ಇವು ಇದ್ರಲ್ಲಿ ಆಡ್ಸ್ ಕೊಟ್ಟು ಕೊಟ್ಟು ಸಾಕಾಗಿತ್ತು ನಮ್ಗೆ. ಬನ್ನಿ ತೋರಿಸ್ತೀನಿ, ಅಲ್ಲಿ ಮುಂದೆ ಇದ್ದಾನೆ ಟೋಲ್ಗೆ, ಇದು ಟೀ ಹೋಟ್ಲ್ ಹತ್ರ ನಿಂತಿದ್ದಾನೆ. ಬನ್ನಿ ಹೋಗೋಣ. ಮಗು ಸಿಕ್ ನೋಡಿ, ಮಗು ಮುಂದೆ ಹೋಗ್ತಿದೆ ಇಬ್ರಾಹಿಂ ಗಾಡಿಯಲ್ಲಿ. ಮಗು ಜೊತೆಗೆ ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ. ಮಗು ಗಾಡಿ ಹೋಗ್ತಿದೆ ನೋಡು. ಮಗು ನಾಳೆ ಜಾಲ್ನಾಗ ಹೋಗ್ತಾನಂತೆ. ಇದು ಏನ್ ಗುರೋದು, ಪ್ಲಾಸ್ಟಿಕ್ ಲೋಡ್ ಮಾಡ್ಕೊಂಡು. ನೋಡಿ, ನೋಡ್ಕೊಂಡ್ಬಿಟ್ರೆ ಕ್ಲೀನಾಗಿ ನಮ್ಮ ಮಗುನ.
ಕ್ಲಿಯರ್ ಬರಂಗಿಲ್ಲ ಇದ್ರಾಗ.
ಮಗು ನಾನು ಹಿಂದೆ ಮುಂದೆ ಹೋಗ್ತಾ ಇದೀವಿ ರೀಲ್ಸ್ ಮಾಡ್ಕೊಂತ. ಇನ್ಸ್ಟಾಗ್ರಾಮ್ ರೀಲ್ಸ್ ತೆಗಿತಾ ಇದ್ದಾನೆ ಅವನು, ಮತ್ತೆ ಅವನ ನಾನು ತೆಗಿತಾ ಇದೀನಿ, ತಕ್ಕಂತ ಹೋಗ್ತಾ ಇದೀನಿ. ಇವತ್ತು ನಾಗ್ಪುರಿಗೆ ಲೋಡಿಂಗ್ ಇತ್ತು, ನಾವು ಲೋಡ್ ಮಾಡೋದಿಲ್ಲ, ನಾಳೆ ಲೋಡ್ ಮಾಡೋಣ ಅಂತ ಇದ್ದೀನಿ. ಯಾಕಂದ್ರೆ ಒಂದ್ ದಿವಸ ರೆಸ್ಟ್ ತಕೊಂಡು ನಾಳೆ ಲೋಡ್ ಮಾಡಿದ್ರೆ ಅದು. ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಬಂದು ಲೋಡ್ ಮಾಡೋಣ. ಇವತ್ತು ದುರ್ಗಕ್ಕೆ ಹೋಗಿ ಶೋರೂಮ್ ಹತ್ರ ಒಂದ್ ಸ್ವಲ್ಪ ಕೆಲಸ ಐತೆ, ಹಂಗೆ ನೋಡೋಣ ಕೆಲಸ. ಯಾಕಂಗ್ ನಿಲ್ತಿಲ್ಲ, ಲಿಫ್ಟಿಗೆ ಟೈರು ಇಸ್ಕೊಂಡು ಹೋಗೋಣ ಅಂತ ಬಂದೆ. ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸ್ವಾಗತ ಸ್ವಾಗತ. ಚಿತ್ರದುರ್ಗಕ್ಕೆ ಬಂದ್ವಿ ನೋಡಿ, ಬರೀ ಕಲ್ಲು ಕಾಣ್ತಾ ಇದೆ, ಗುಡ್ಡ, ಕೋಟೆ. ಮುಂದೆ ಕೆಳಗೆ ಮುರುಗೇಶ ಮಠ ಕಾಣ್ತಾ ಇದೆ. ಈಗ ಶೋರೂಮ್ ಹತ್ರ ಹೋಗ್ಬೇಕಂತೆ. ಸಾವ್ಕಾರ ಶೋರೂಮ್ ಹತ್ರ ಬಂದ್ಬಿಡಪ್ಪ ಸೀದಾ ಅಂತ ಹೇಳಿದಾನೆ. ಅದ್ಯಾಕೋ ವ್ಯಾಕಮ್ಮಿನ ಪಾಯಿಂಟ್ ಸರಿಯಾಗಿ ತೋರಿಸ್ತಿಲ್ಲ. ಹೋಗಿ ಚೆಕ್ ಮಾಡ್ಸೋಣ ಅದನ್ನ. ಚೆಕ್ ಮಾಡಿಸಿ ಲಿಫ್ಟಿಗೆ ಟೈರ್ ಕೊಡ್ತಾನೋ ಇಲ್ಲ, ಲಿಫ್ಟ್ ಎತ್ಕೊಂಡು ಹೋಗ್ಬಾ ಅಂತಾನೆ. ಏನ್ ಮಾಡ್ತಾನ ಅದು, ಲಿಫ್ಟ್ ಎತ್ತಿದ್ರೆ ಬ್ರೇಕ್ ಬರಲ್ಲ. ಏನ್ ಮಾಡ್ತಾನ, ಟರ್ಮಿನಲ್ಗೆ ಹೋಗಿ ನೋಡೋಣ ಬರ್ರಿ. ವೀಲ್ ಜಾಮ್ ಆಗೋದು ಚೆಕ್ ಮಾಡಿಸ್ಕೊಂಡು, ಬ್ರೇಕ್ ಅಡ್ಜಸ್ಟ್ ಮಾಡಿಸ್ಕೊಂಡು, ಆ್ಯಡ್ ಬ್ಲೂ ಹಾಕ್ಸ್ಕೊಂಡೆ. ಇವಾಗ ಸೀದಾ ಊರ್ ಕಡೆಗೆ ಹೋಗ್ತಾ ಇದ್ದೀನಿ. ಊರ್ ಕಡೆಗೆ ಹೋಗಿ ನಾಳೆ ಕಿಲ್ಲನ್ನ ಲೋಡಿಂಗ್ ನೋಡೋಣ. ಚಳ್ಳಕೆರೆಯಿಂದ ಶೇಂಗಾ ಬೀಜ ಕೇಳಿದ್ದೀನಿ ನಮ್ಮ ಸಾವ್ಕಾರ, ಸಾಯಂಕಾಲ ಹೇಳ್ತೀನಿ ಅಂದಾರೆ. ಇಲ್ಲ ನಾಳೆ ನಾಳೆ ಲೋಡ್ ಆಗ್ಬೋದು. ಮತ್ತೆ ಭದ್ರಾವತಿಯಿಂದ ಅಕ್ಕಿ ಕೇಳಿದಾನಂತೆ.
ಸಾವ್ಕಾರ. ನಾನೇ ಲೋಡಿಗೆ ಹೋಗಲ್ಲ, ಚಳ್ಳಕೆರೆಗೆ ಲೋಡ್ ಆದ್ರೆ ಮಾತ್ರ ನಾನು ಹೋಗ್ತೀನಿ. ಭದ್ರಾವತಿಗೆ ಲೋಡ್ ಆದರೆ ಯಾರಿಗಾನ ಕಳಿಸ್ತೀನಿ, ಕಳಿಸ್ತೀನಿ ಲೋಡ್ ಮಾಡ್ಕೊಂಡು ಬರೋಕ್ಕೆ. ನಾನು ಹಂಗೆ ರೆಸ್ಟ್ ತಗೊಂತೀನಿ. ಗಾಡಿ ಬಂದ್ಮೇಲೆ ಹೋಗೋದು, ಲೋಡ್ ಆದ್ಮೇಲೆ ನೋಡೋದು. ಈ ಸಲ ಹೆಂಗೆ ಹೋಗೋಣ ಅಂತೇಳಿ ಆಯ್ತು. ಅನಂತಪುರ ಮೇಲೆ ಹೋಗಿದ್ದೆ ಅವಾಗ ಟ್ರಿಪ್ಪು. ಈ ಸಲ ಭದ್ರಾವತಿಗೆ ಹೋದ್ರೆ ಹಿಂಗೆ ಹೋಗೋಣ. ಹೇಗೆ ಹೇಳಿ, ಬರ್ಬೇಕಾದ್ರೆ ಹೆಂಗೆ ಬಂದ ಹಂಗೆ ಹೋಗೋದು. ಚಳ್ಳಕೆರೆಗೆ ಲೋಡ್ ಆದ್ರೆ ಹಂಗೆ ಹೋಗೋಣಂತೆ. ನೋಡೋಣ ಎಲ್ಲಿ ಲೋಡ್ ಆಗುತ್ತೋ ಏನೋ. ಮತ್ತೆ ತುಮಕೂರಾಗೂ ಕೇಳಿದಾನಂತೆ, ಹೇಳ್ತೀವಿ ಹೇಳ್ತೀವಿ ಅಂತಾರೆ. ಇವತ್ತೇನು ಡೌಟು, ನಾಳೆದೇ ಪಿಕ್ಚರು. ಊರ ಕಡೆಗೆ ಹೋಗ್ತಾ ಇದೀನಿ ನೋಡಿ, ಊರ ಕಡೆಗೆ ಹೋಗ್ತಾ ಇದೀನಿ ನೋಡಿ.